ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಚಿಕ್ಕೋಡಿಯಿಂದ ನಾಗಪುರ ಡಾ ಬಿಆರ್ ಅಂಬೇಡ್ಕರ್ ದೀಕ್ಷಾಭೂಮಿ ಯಾತ್ರೆಗೆ 107 ದಲಿತ ಬಾಂಧವರ ಪ್ರಯಾಣ. ಡಾ ಬಿಆರ್ ಅಂಬೇಡ್ಕರ್ ದೀಕ್ಷಾಭೂಮಿ ಯಾತ್ರೆಗೆ ಚಿಕ್ಕೋಡಿ ಪಟ್ಟಣದಿಂದ 107 ಜನರು ತೆರಳುತ್ತಿದ್ದು, ಯಾತ್ರೆಗೆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಅರ್ಚನಾ ಸಾನೆ ಮತ್ತು ದಲಿತ ಮುಖಂಡರು ಚಾಲನೆಯನ್ನ ನೀಡಿದ್ದಾರೆ. ನಾಗಪುರದಲ್ಲಿ ಡಾ ಬಿಆರ್ ಅಂಬೇಡ್ಕರ್ ದೀಕ್ಷಾ ಭೂಮಿ ಯಾತ್ರೆಗೆ ಚಿಕ್ಕೋಡಿ ತಾಲೂಕಿನಿಂದ 107 ಜನರು ಬಸ್ನಲ್ಲಿ ತೆರಳುತ್ತಿದ್ದು, ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಯಾತ್ರೆಯ ಆಯೋಜನೆ ಮಾಡಲಾಗಿದೆ. ಅವರ ಸಂಚಾರ ಸುಗಮವಾಗಲಿ ಸಾಗಲಿ. ಈ ವೇಳೆ ಅರ್ಚನಾ ಸಾನೆ ಹಾಗೂ ರಾಜೀವ್ ಗಸ್ತೆ ಮತ್ತು ಸಿದ್ದಾರ್ಥ ಗಾಯಕೋಳ ಮುಖಂಡರು ಮಾತನಾಡಿದ ತಾಲೂಕಿನ ಯಾತ್ರಾರ್ಥಿಗಳು ನಾಗಪುರಕ್ಕೆ ತೆರಳುತ್ತಿದ್ದಾರೆ. ಚಿಕ್ಕೋಡಿಯಿಂದ ತೆರಳಲು ಒಟ್ಟು 159 ಅರ್ಜಿ ಬಂದಿದ್ದವು. ಅದರಲ್ಲಿ ಕೆಎಸ್ಆರ್ಟಿಸಿಯ 2 ಬಸ್ಗಳಲ್ಲಿ 107 ಜನರನ್ನ ಕಳುಹಿಸಲಾಗ್ತಾ ಇದೆ ಎಂದರು. ಅವರ ಸುರಕ್ಷತೆಗಾಗಿ ತಲುಪುವ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಯಾವುದೇ ರೀತಿ ತೊಂದರೆ ಆಗದಂತೆ ಎಲ್ಲಾ ವ್ಯವಸ್ಥೆ ಕೂಡ ಇದೆ. ಅವರ ಸಂಚಾರ ಸುಗಮವಾಗಲಿ ಎಂದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರುಗಳಾದ ಸಿದ್ದಾರ್ಥ ಗಾಯಕುಳ, ವಿನೋದ್ ಚೇತ್ಲೆ, ರಾಘವೇಂದ್ರ ಸನದಿ, ಬಸವರಾಜ ಡಾಕೆ, ಮುಖೇಶ್ ಲಂಬುಗೋಳ, ರಾಜೀವ್ ಗಸ್ತೆ, ದಯಾನಂದ್ ಪಾಟೀಲ್, ನಾಗೇಶ್ ಕಾಪಾಶಿ, ರಾಜು ಜಾಧವ್, ಸಂಜು ದೇಸಾಯಿ, ಹನುಮಂತ್ ಹೊಸ್ಮನಿ, ಮಾರುತಿ ಮೆಕ್ಕಳಕ್ಕಿ ಮತ್ತಿತರರು ಉಪಸ್ಥಿತರಿದ್ದರು. News bureau, Belgaum.
190 application ಬಂದಿದ್ವಿ. ಅದ್ರೊಳಗೆ 107 ಅಪ್ಲಿಕೇಶನ್ ಅಪ್ರೂವಲ್ ಆಗಿದ್ದಾವೆ. ಈಗ 2 ಬಸ್ ನಮಗೆ ಸರ್ಕಾರದಿಂದ ಬಂದಿದ್ದಾವೆ, ಬಸ್ 2. ಇವರ ಒಂದು ಜರ್ನಿಯನ್ನು ಸುಗಮವಾಗಿ ಮತ್ತು ಸುಖಕರವಾಗಲಿ ಅಂತ ಹಾರೈಸುತ್ತಾ ನಾಗ್ಪುರಕ್ಕೆ ಹೊರಟಿದ್ದಾರೆ ಸರ್.
ಎಲ್ಲಿ ಎದಕ್ಕೆ?
ನಾಗ್ಪುರ ದೀಕ್ಷಾಭೂಮಿ ವೀಕ್ಷಣೆ ಮಾಡಲಿಕ್ಕೆ ಹೊರಟಿದ್ದಾರೆ.
ಎಷ್ಟು?
4 ದಿವಸ ಸರ್. ಟೋಟಲ್ 30 ತಾರೀಕು ಇವು ಬಿಡೋದು, ಅಲ್ಲಿ ಇರ್ತಾರೆ. 4 ತಾರೀಕು ಮತ್ತೆ ಮುಂದಿನ ತಿಂಗಳು 4 ತಾರೀಕು ವಾಪಸ್ ಬರ್ತಾರೆ. ಇಷ್ಟು ನಮ್ಮ
ಒಟ್ಟು ಎಷ್ಟು ಜನ ಇದ್ದಾರೆ ಸರ್?
ತಾಲೂಕಿನ
107.
100.
107.
ಚಿಕ್ಕೋಡಿ ತಾಲೂಕು.
2 ಬಸ್ ಇದಾವೆ ಸರ್. ಚಿಕ್ಕೋಡಿಯಿಂದ 2 ಬಸ್ ಇದಾವೆ.
ಮತ್ತೆ ಏನೇನು ಸರ್ ಅವ್ರ ಸೌಲಭ್ಯಗಳು?
ಸೌಲಭ್ಯಗಳು ಏನು ವ್ಯವಸ್ಥೆ ಮಾಡಿದ್ದೇವೆ ಈಗ ಬೆಳಗ್ಗೆ ಅಲ್ಲೆಲ್ಲ ಸರ್, ಅವ್ರದ್ದೇ ಅಲ್ಲೆಲ್ಲ ವ್ಯವಸ್ಥೆ ಇರುತ್ತೆ. ಅವ್ರು ಅಲ್ಲೇ ಮಾಡಿದ್ದಾರೆ. ಇಲ್ಲಿ ನಾಷ್ಟ ಚಾ ಬೆಳಗ್ಗೆ ಮಾಡಿಸಿದ್ವಿ.
ನಿಮ್ಮ ಸಮಾಜ ಕಲ್ಯಾಣ
ಸಮಾಜ ಕಲ್ಯಾಣ ಇಲಾಖೆ ನಮ್ಮ ನಾಷ್ಟ ಚಾ ಮಾಡಿಸಿದೀವಿ. ಅಲ್ಲಿಯೂ ಆ ವ್ಯವಸ್ಥೆ ಇದೆ ಸರ್. ಅಲ್ಲಿ ನಾಗ್ಪುರದಲ್ಲಿ ಅವ್ರ ಸಂಪೂರ್ಣ ವ್ಯವಸ್ಥೆ ಇದೆ ಸರ್. ಅದು ಆ ಸರ್ಕಾರ ಮಾಡಿದೆ ಮತ್ತು ಅವರ ಜರ್ನಿಯನ್ನು ಸುಖಕರವಾಗಲಿ ಅಂತ.
ತಮ್ಮ ಹೆಸರು?
ನನ್ನ ಹೆಸರು ರಾಜೀವ್ ಗಸ್ತ್ ಅಂತ, ಕಚೇರಿ ಅಧ್ಯಕ್ಷರು. ಅರ್ಚನಾ ಸಾನಿ ಅಂತೇಳಿ ಅವರು AD.
Karnataka ಸರ್ಕಾರದ ವತಿಯಿಂದ ಪ್ರತಿ ವರ್ಷದಂತೆ ನಮ್ಮ ಜನ್ಮಭೂಮಿಯಾಗಿರ್ತಕ್ಕಂಥ ಬಾಬಾ ಸಾಹೇಬರು 1956 ಅಕ್ಟೋಬರ್ 14ರಿಂದ ಒಂದು ಧರ್ಮಾಂತರ ಮಾಡಿದಂಥ ಪುಣ್ಯಕ್ಷೇತ್ರಕ್ಕೆ ನಾಗ್ಪುರಕ್ಕೆ ಹೋಗಲು ಕರ್ನಾಟಕ ಸರ್ಕಾರ ಬಹಳೊಂದು ವ್ಯವಸ್ಥೆಯನ್ನು ಮಾಡ್ತಾ ಇದೆ. ಸುಮಾರು ನಮ್ಮ ಊರ ಚಿಕ್ಕೋಡಿ ತಾಲೂಕಿನಿಂದ 250 ಜನರನ್ನು ಕಳಿಸುವಂಥ ವ್ಯವಸ್ಥೆಯನ್ನು ನಮ್ಮ ಸಮಾಜ ಕಲ್ಯಾಣ ಬಹಳ ವ್ಯವಸ್ಥಿತವಾಗಿ ಅಧಿಕಾರಿಗಳು ಮಾಡಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಇದೇ ರೀತಿ ಪ್ರತಿ ವರ್ಷ ಈ ಒಂದು ಮಾಡಿದರೆ ಬೌದ್ಧ ಧರ್ಮ ಇರ್ತಕ್ಕಂಥ ತತ್ವಗಳನ್ನು ನಮ್ಮ ಜನ ಅನುಸರಿಸ್ಕೊಂಡು ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ಬೇಕಂತ ಹೇಳಿ ಈ ಮುಖಾಂತರ ಅವರಲ್ಲಿ ನಾನು ಕೇಳ್ಕೊತೇನೆ. ಈ ವ್ಯವಸ್ಥೆ ಮಾಡಿದಂಥ ಸಮಾಜ ಕಲ್ಯಾಣಾಧಿಕಾರಿಗಳು ಹಾಗೂ JD ಸಾಹೇಬರಿಗೆ ಎಲ್ಲರಿಗೆ ಅನಂತ ಅನಂತ ಧನ್ಯವಾದಗಳು. ಜೈ ಭೀಮ್.
ಬಿ.ಆರ್. ಅಂಬೇಡ್ಕರ್ ಅವರ ನಾಗಪುರ ದೀಕ್ಷಾ ಭೂಮಿ ಯಾತ್ರೆಗೆ ಹೋಗ್ತಿರುವಂತಹ ನನ್ನ ಚಿಕ್ಕೋಡಿ ಸಮಸ್ತ ಬಂಧು ಬಾಂಧವರನ್ನು ಸುರಕ್ಷಿತವಾಗಿ ಕರ್ಕೊಂಡು ಹೋಗಿ ಸುರಕ್ಷಿತವಾಗಿ ಅವರವರ ಊರುಗಳಿಗೆ
ಅಲ್ಲಿಗೆ ಅಲ್ಲಿ ನಂಬರ್ ಸಲುವಾಗಿ.